ಎಲ್ಲರಿಗೂ ನಮಸ್ಕಾರ, Lata's Cooking ಮೇಲೆ ನಿಮಗೆ ಸ್ವಾಗತ. ಇವತ್ತು ನಾವು ಮಾವಿನಕಾಯಿಯ ಗೊಜ್ಜು ಮಾಡೋಣ ಅಥವಾ ಮಾವಿನಕಾಯಿಯ ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ಇದನ್ನು ತುಂಬ ದಿವಸಗಳವರೆಗೆ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಅಂತಹ ಮಾವಿನಕಾಯಿ ಗೊಜ್ಜು ಹೇಗೆ ಮಾಡೋದು ಅನ್ನೋದು ನೋಡೋಣ. ಇಲ್ಲಿ ನಾನು 1 kg ಹುಳಿ ಮಾವಿನಕಾಯಿಯನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಅದರ ತೊಟ್ಟು ತೆಗೆದು ಇದನ್ನು ಇವಾಗ ಚೆನ್ನಾಗಿ ಸಿಪ್ಪೆ ಸುಳಿಬೇಕು. ಚೆನ್ನಾಗಿ ಸಿಪ್ಪೆ ಸುಳಿದ ನಂತರ ನೋಡಿ, ಇಲ್ಲಿ 5 ಮಾವಿನಕಾಯಿ ಇದೆ. ನಾನು ಈ 5 ಮಾವಿನಕಾಯಿಯ ಸಿಪ್ಪೆಯನ್ನು ಈಗ ಚೆನ್ನಾಗಿ ಸುಲಿದು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು ತುರಿಬೇಕು. ಇದನ್ನು ಎಲ್ಲ ಮಾವಿನಕಾಯಿಯನ್ನು ಈ ಥರ ನಾನು ತುರಿದಿಟ್ಕೊಂಡಿದ್ದೇನೆ. ನೋಡಿ, ಈ ಥರ 5 ಮಾವಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಈಗ ದಪ್ಪ ತಳ ಇರುವಂಥ ಒಂದು ಬಾಣಲೆ ತಗೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ನಾನು ಇಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೇನೆ. ಯಾವ ಎಣ್ಣೆ ಬೇಕಾದರೂ ಹಾಕ್ಬೋದು, ಸ್ವಲ್ಪನೇ ಎಣ್ಣೆ ಹಾಕಬೇಕು. ಅದರ ನಂತರ ನಾವು ತುರಿದಿಟ್ಟುಕೊಂಡಂತಹ ಎಲ್ಲ ಮಾವಿನಕಾಯಿಯನ್ನು ಇದಕ್ಕೆ ಹಾಕಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮ್ಮ ಗ್ಯಾಸ್ ತುಂಬ ಸಣ್ಣ ಉರಿಯಲ್ಲಿ ಇದನ್ನು ಇಡಬೇಕು. ಎಷ್ಟು ಸಣ್ಣ ಉರಿಯಲ್ಲಿ ಇದನ್ನು ನಾವು ಎಷ್ಟು ಹೊತ್ತು ಜಾಸ್ತಿಯಾಗಿ ಬೇಯಿಸ್ಕೋತೀವೋ ಅಷ್ಟೇ ಇದು ಚೆನ್ನಾಗಿ ಬರುತ್ತೆ. ಆದರೆ ಇದನ್ನು ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಚಮಚದಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವಿದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೀಗ ನಾವು ಉಪ್ಪು ಸೇರಿಸಬೇಕು, ರುಚಿಗೆ ಬೇಕಾದಷ್ಟು ಉಪ್ಪು. ಆಮೇಲೆ ಹಳದಿಯನ್ನು ಕೂಡ ಅರಶಿನ ಕೂಡ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬೇಯಿಸ್ಕೋಬೇಕು. ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಇದು ನೀರು ಬಿಡುತ್ತೆ, ಚೆನ್ನಾಗಿ ಬೇಯುತ್ತೆ. ನೀರು ಹಾಕುವ ಮೊದಲೇ ಇದನ್ನು 2 ನಿಮಿಷ, ಕೇವಲ ಎರಡೇ ಎರಡು ನಿಮಿಷ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟು ಬಾಯಿ ಮುಚ್ಚಳ ಇಟ್ಟು ಇದನ್ನು ಸ್ವಲ್ಪ ಮೆತ್ತಗಾಗೋಕ್ಕೆ ಬಿಡಬೇಕು. 2 ನಿಮಿಷ ಅಷ್ಟೇ. ಇವಾಗಲೇ ಮತ್ತೆ ಬಾಯಿ ತೆಗೆದು ಇದನ್ನು ಮಿಕ್ಸ್ ಮಾಡಿ, ಇದು ಸ್ವಲ್ಪ ಮೆತ್ತಗಾಗಿದೆ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಮಾವಿನಕಾಯಿ ಇತ್ತು, ಸ್ವಲ್ಪ ಬಲಿತ ಮಾವಿನಕಾಯಿ ಕೂಡ ಇತ್ತು, ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಅದು ತುಂಬ ರುಚಿಯಾಗುತ್ತೆ ಮತ್ತೆ ಕೂಡ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸೋಣ. ನೀರು ಹಾಕೋದ್ರಿಂದ ತುಂಬ ಚೆನ್ನಾಗಿ ಇದು ಬೇಯುತ್ತೆ. ಇದಕ್ಕೆ ನೀರು ಎಷ್ಟು ಹಾಕಬೇಕು ಅಂದರೆ ಎಷ್ಟು ಮಾವಿನಕಾಯಿ ಇದೆಯಾ ಅಷ್ಟೇ ಅಳತೆಗೆ ಬೇಕಾಗುವಷ್ಟು ನೀರು ಹಾಕೋಬೇಕು. ಇದನ್ನು ಮಿಕ್ಸ್ ಮಾಡೋಣ. ಮೊದಲು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಮತ್ತೆ ನೀರು ಬೇಕಾಗುತ್ತೆ. ಇಷ್ಟೇ ನೀರಲ್ಲಿ ಇದು ಸಾಕಾಗೋದಿಲ್ಲ. ಇವಾಗ ಮತ್ತೆ ಸ್ವಲ್ಪ ಇದಕ್ಕೆ ನೀರು ಸೇರಿಸೋಣ.
ನೋಡಿ, ಎಷ್ಟು ಮಾವಿನಕಾಯಿ ಅಳತೆ ಇದೆಯೋ ಅಷ್ಟು ಮೇಲೆ ಬರುವಂತೆ ಇದಕ್ಕೆ ನೀರು ಹಾಕಿ ಆಮೇಲೆ ಬಾಯಿ ಇಟ್ಟು ಲೋ ಫ್ಲೇಮಲ್ಲೇ ಇದನ್ನು 25ರಿಂದ 30 ನಿಮಿಷ ಬೇಯಿಸಬೇಕು. ಆದರೆ 25ರಿಂದ 30 ನಿಮಿಷ ಕಂಟಿನ್ಯೂಸ್ ಆಗಿ ಬೇಯಿಸೋದಲ್ಲ, ಮಧ್ಯ ಮಧ್ಯದಲ್ಲಿ ಇದರ ಬಾಯಿ ಮುಚ್ಚಳವನ್ನು ತೆಗೆದು ಮತ್ತು ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಬೇಯಿಸಬೇಕು. ಹೀಗೇ ನಾನು 3-4 ಸಲ ಬಾಯಿ ಮುಚ್ಚಳ ತೆಗೆದು ಮಿಕ್ಸ್ ಮಾಡಿ ಇದನ್ನು ಬೇಯಿಸಿದ್ದೇನೆ. ನೋಡಿ, ಇವಾಗ ಇದು ತುಂಬ ಚೆನ್ನಾಗಿ ಬೆಂದಿದೆ. ಕೈಯಲ್ಲಿ ನೋಡಿದರೆ ಎಷ್ಟು ಬೇಗನೆ ಇದು ತುಂಡಾಗುತ್ತೆ, ಅಂದರೆ ತುಂಬ ಚೆನ್ನಾಗಿದು ಬೆಂದಿದೆ. ಇದರಲ್ಲಿ ಉಪ್ಪು ಮತ್ತು ಹಳದಿ ಮಾತ್ರ ಸೇರಿಸಿದ್ದು, ಆದರೆ ಇದನ್ನು ತುಂಬ ಇದರ ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಮತ್ತೆ ಇದನ್ನು ಬಾಯಿ ಮುಚ್ಚಳ ಇಟ್ಟು ಸ್ವಲ್ಪ ಮೆತ್ತಗಾಗಕ್ಕೆ ಬಿಡೋಣ. ಇವಾಗ ಇಲ್ಲಿ ಇದಕ್ಕೆ ಮಸಾಲ ಹುಡಿ ರೆಡಿ ಮಾಡ್ಕೊಳ್ಬೇಕು. ಅದಕ್ಕಾಗಿ ನಾನು ಸ್ವಲ್ಪ ಮೆಂತೆ ಹಾಗೂ ಸ್ವಲ್ಪ ಮೆಂತೆ, ಕರಿಮೆಣಸು, ಬಡಿಸೊಪ್ಪು, ಕಪ್ಪು ಎಳ್ಳು, ಜೀರಿಗೆ ಮತ್ತು ಸಾಸಿವೆ ಹಾಗೂ ಸ್ವಲ್ಪ ಅದಕ್ಕೆ ಸ್ವಲ್ಪ ಓಮ ಇಷ್ಟು ಮಿಕ್ಸ್ ಮಾಡ್ತಾ ಇದನ್ನು ಬಿಸಿ ಮಾಡಬೇಕು. ಇದರ ಪರಿಮಳ ಬರುವವರೆಗೆ ಇದನ್ನು ಸ್ಲೋ ಫ್ಲೇಮಲ್ಲಿಟ್ಟು ಇದನ್ನು ಪರಿಮಳ ಬರುವವರೆಗೆ ಚೆನ್ನಾಗಿ ಕಾಯಿಸ್ಕೋಬೇಕು. ಇವಾಗ ನಮ್ಮ ಮಾವಿನಕಾಯಿಗೆ ನೋಡಿ, ಅದು ಅಲ್ಲಿ ನಾವು ಬೆಲ್ಲವನ್ನು ನಾನು ಮಿಕ್ಸ್ ಮಾಡಿದ್ದೇನೆ. 100 ಗ್ರಾಮ್ ಅಷ್ಟು ಬೆಲ್ಲವನ್ನು ನಾನು ಮಿಕ್ಸ್ ಮಾಡಿದ್ದೇನೆ. ಹಾಗೂ ಈ ಕಾಯಿಸಿಟ್ಟಂತಹ ಮಸಾಲವನ್ನು ಪೌಡರ್ ಮಾಡ್ಕೋಬೇಕು. ಇಲ್ಲಿ ಮಾವಿನಕಾಯಿ ತುಂಬ ಚೆನ್ನಾಗಿ ಬೆಂದಿದೆ. ಒಟ್ಟಿಗೆ 100 ಗ್ರಾಮ್ ಅಷ್ಟು, ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ನಾವು ಬೆಲ್ಲವನ್ನು ಅದಕ್ಕೆ ಹಾಕ್ಕೋಬೇಕು. ಇಲ್ಲಿ ಎಷ್ಟು ಬೇಕೋ ಅಷ್ಟು ನಾನು ಸಿಹಿ ನೋಡಿ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿದ್ದೇನೆ. ಹಾಗೂ 2 ಚಮಚ ಮೆಣಸಿನ ಹುಡಿಯನ್ನು ಕೂಡ ಮಿಕ್ಸ್ ಮಾಡಿದ್ದೇನೆ. ಯಾಕೆಂದರೆ 2 ಚಮಚ ಸಾಕಾಗುತ್ತೆ, ಯಾಕೆಂದರೆ ಇದು ಖಾರ ಆಗುತ್ತೆ. ಅಲ್ಲಿ ನಾವು ಕರಿಮೆಣಸನ್ನು ಕೂಡ ಉಪಯೋಗ ಮಾಡಿದ್ರಿಂದ ಇಷ್ಟು ಸಾಕಾಗುತ್ತೆ. ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ನಾವು ಬೆಲ್ಲ ಹಾಕೋಬಹುದು, ಮೆಣಸಿನ ಹುಡಿ ಹಾಕೋಬಹುದು. ಹಾಗೂ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲವನ್ನು ಕೂಡ ಹಾಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಇದು ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಿ ಎಳೆದುಕೊಳ್ಳುತ್ತೆ. ಹಾಗೂ ಹಾಗೆ ಬೇಯಿಸ್ಕೋತಾ ಇರಬೇಕು. ಇಲ್ಲಿ ಸ್ವಲ್ಪ ನನಗೆ ಉಪ್ಪು ಕಡಿಮೆ ಅನಿಸ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿದೆ. ಈಗ ನೋಡಿ, ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಹಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಬಹುತು ಮಿಕ್ಸ್ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಸ್ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಬಾಯಿ ಮುಚ್ಚಳ ಇಟ್ಟು 5 ನಿಮಿಷ ಬೇಯಿಸ್ಕೋಬೇಕು. ಮತ್ತು ಬಾಯಿ ಮುಚ್ಚಳ ತೆಗೆದು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಇದು. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಇದು ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇವಾಗ ನೋಡಿ, ಸ್ವಲ್ಪ ಅಂಟಿನ ಥರ ಬಂದಿದೆ. ಅಂದರೆ ಇದು ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ನಾವು ಎಷ್ಟು ದಿವಸ ಬೇಕಾದರೂ ಫ್ರಿಜ್ಜಲ್ಲಿಟ್ಟು ಮಾವಿನಕಾಯಿಯ ಸೀಸನ್ ಹೋದ ನಂತರ ಕೂಡ ಇದನ್ನು ತಿನ್ಬಹುದು. ಗ್ಲಾಸಿನ ಡಬ್ಬದಲ್ಲಿ ತುಂಬಿಸಿಟ್ರೆ ಚೆನ್ನಾಗಿ ಇದನ್ನು ಮತ್ತೆ ಕೂಡ ಯೂಸ್ ಮಾಡಬಹುದು ಮಾವಿನಕಾಯಿ ಇಲ್ಲದ ಟೈಮಲ್ಲಿ ಕೂಡ. ಇವಾಗ ನೋಡಿ, ನಮ್ಮ ಮಾವಿನಕಾಯಿಯ ಗೊಜ್ಜು ಅಥವಾ ಮಾವಿನಕಾಯಿ ಉಪ್ಪಿನಕಾಯಿ ಏನಾದರೂ ಹೇಳಿ, ಅದು ರೆಡಿಯಾಗಿದೆ. ತುಂಬ ಟೇಸ್ಟಿಯಾದಂತಹ ಇದು ಮಾವಿನಕಾಯಿ ಗೊಜ್ಜು ರೆಡಿಯಾಗಿದೆ. ಇವಾಗ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ನಾವು ಹೀಗೇ ಊಟದ ಸಮಯದಲ್ಲಿ ಬಿಸಿ ಬಿಸಿಯಾಗಿ ಉಪಯೋಗಿಸ್ಬೋದು. ಮತ್ತು ಉಳಿದಂತಹ ಗೊಜ್ಜನ್ನು ಬಾಟಲಲ್ಲಿ ತುಂಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಯಾವಾಗ ಬೇಕಾದರೂ ನಮಗೆ ಯೂಸ್ ಮಾಡ್ಬೋದು. ಇವತ್ತು ನೋಡಿ, ಇವಾಗ ನೋಡಿ, ಇದು ತುಂಬ ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಒಂದು ನಾನು ಗ್ಲಾಸ್ ಬೌಲಲ್ಲಿ, ಡಬ್ಬದಲ್ಲಿ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕೋಸ್ಕರ ಹಾಕಿಡ್ತಾ ಇದ್ದೇನೆ. ಇದು ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋಬೋದು. ಜಾಸ್ತಿಯಾಗಿದೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ ಕೂಡ ಯೂಸ್ ಮಾಡ್ಕೊಳ್ಳಬಹುದು. ತುಂಬ ಇದು ಟೇಸ್ಟಿಯಾಗಿ ಬಂದಿದೆ. ಖಂಡಿತವಾಗ್ಲೂ ಹೀಗೆ ನೀವೊಮ್ಮೆ ಮಾಡಿ ಸ್ಟೋರ್.